ಈ ಸಂವಿಧಾನ ಇಲ್ಲದೇ ಇದ್ರೆ ಚಹಾ ಮಾರ್ತಕ್ಕಂಥ ಒಬ್ಬ ವ್ಯಕ್ತಿ ಪ್ರಧಾನಮಂತ್ರಿ ಆಗ್ತಿರ್ಲಿಲ್ಲ ಅಂತ ಹೇಳಿದಂಥದ್ದು ತಾವು ನೋಡಿದಿರಿ. ಅದೇ ರೀತಿ ಅವಕಾಶ ಬಂದಾಗೆಲ್ಲ ನೀವು 60 ವರ್ಷಗಳ ಕಾಲ ಆಳಿದ್ರಿ. ನೀವು ಯಾರಿಗೆ ರಾಷ್ಟ್ರಪತಿ ಮಾಡಿದ್ರಿ? ಬೇರೆ ಬೇರೆಯವ್ರಿಗೆ ಮಾಡಿದ್ರಿ. ನಮ್ಮ BJP party ಅವ್ರಿಗೆ ಮಾಡಿದ್ರು, ಮೊದಲನೇ ಸರಿ ರಾಮ್ ರಾಮ್ ಕೋವಿಂದ್ ಜಿ ಅವ್ರಿಗೆ ಮಾಡಿದ್ರು, ಈಗ ನಮ್ಮ ಮುರ್ಮುಜಿ ಅವ್ರಿಗೆ ಮಾಡಿದ್ದಾರೆ. ಅವರೇ ಹೇಳ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳ ಅನೇಕ ಹಿಂದುಳಿದ ವರ್ಗದವರು, SC STನ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾಡಿದ್ದಾರೆ. ತಾವೆಷ್ಟು ಜನ ಮಾಡಿದಿರಿ? ನೀವು 60 ವರ್ಷಗಳ ಕಾಲ ನಮ್ಮ ರಾಹುಲ್ ಗಾಂಧಿ ಅವರು ಹೇಳ್ತಿರಲ್ಲ, ಏಯ್ ಪತ್ರಕರ್ತರು ಕೇಳ್ತಾರೆ, ಆಪ್ನೆ ಕೊಯ್ ಏ ಹೇ ಕ್ಯಾ SC backward K? ನೀವು 60 ವರ್ಷ ರಾಜ್ಯಭಾರ ಮಾಡಿದವರು ಎಷ್ಟು ಜನ SC ST backward ಕ್ಲಾಸ್ನ ಉದ್ಧಾರ ಮಾಡಿದ್ದೀರಿ? ನೀವು ಅವತ್ತು ಫೌಂಡೇಶನ್ ಹಾಕಿದಿದ್ರೆ ಇವತ್ತು ಬಹುತೇಕ ಆ ಸಮುದಾಯದಂತಲ್ಲಿರ್ತಕ್ಕಂಥ ಜಡ್ಜಸ್ ಇರ್ಬೋದು, ಅಥವಾ ಸಮುದಾಯದಲ್ಲಿರ್ತಕ್ಕಂಥ ನಾಯಕರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಗವರ್ನರ್ಸ್ ಇರ್ತಿದ್ರು. ಇದು ನಿಮ್ಮ ದುಷ್ಟ ಆಡಳಿತ, ಒಂದು ಕುಟುಂಬವನ್ನು ಮಾಡ್ಕೊಳ್ಳಿಕ್ಕೆ ಮಾಡಿದಂಥ ನಿಮ್ಮ ಸ್ವತಂತ್ರ ಏನು ನಿಮ್ಮ ಒಂದು ಸ್ವಇಚ್ಛೆಯಿಂದ ಮಾಡಿದಂಥ ಕರ್ಮಕಾಂಡಗಳ ಬಿಟ್ಟರೆ ಈ ರಾಷ್ಟ್ರಕ್ಕಂತ ಮಾಡಿದ್ದು BJP ಹೊರತಾಗಿ ಕಾಂಗ್ರೆಸ್ ಏನು ಮಾಡಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಇನ್ನೊಂದು ಮುಖ್ಯವಾಗಿ ಹೇಳ್ತಾ ಇದ್ದೇನೆ, ನಾಳೆ ಏನು 100 ವರ್ಷಗಳ ಬಾಪೂಜಿಯವರ ಒಂದೇನು ಈ ಬೆಳಗಾವಿಗೆ ಬಂದಂಥ ಸಂದರ್ಭದಲ್ಲಿ ಜೈ ಬಾಪೂಜಿ ಮತ್ತೆ ಜೈ ಭೀಮ್ ಮತ್ತು ಜೈ ಸಂವಿಧಾನ ಅಂತ ಹೇಳ್ತಾರೆ. ಬಾಪೂಜಿಯವರು ಭಾರತಕ್ಕೆ ಸಂವಿಧಾನಕ್ಕೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೊದಲನೇ ದಿನ ಹೇಳಿದ್ರು, ಈ ಕಾಂಗ್ರೆಸ್ ಪಕ್ಷನ ವಿಸರ್ಜನೆ ಮಾಡಿಬಿಡಿ ಅಂತ ಹೇಳಿದ್ರು. ಇವತ್ತು ಯಾವತ್ತು ಇದು ನಿಜವಾದ ಗಾಂಧೀಜಿಯವರ ನೆನಪಿನಗೋಸ್ಕರ ಮಾಡ್ತಾ ಇಲ್ಲ. ಇದು ಕೇವಲ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ ಅವರ ಕುಟುಂಬವನ್ನ ಉಳಿಸ್ಲಿಕ್ಕೆ ಮಾಡತಕ್ಕಂಥ ಒಂದು ಕೆಲಸ. ನಮ್ಮ ಗುರುಪ್ರಕಾಶ್ ಜಿ ಅವರು ಹೇಳಿದ ಪ್ರಕಾರ ಜೈ ಭೀಮ್ ಅಂತ, ಜೈ ಭೀಮ್ ಅಂತ ಅವ್ರಿಗೆ ಮಾತೇ ಬಂದಿಲ್ಲ. ಕಾರಣ ಏನಂತಂದ್ರೆ 1920ರಿಂದ ಹಿಡಿದು 1956ರವರೆಗೆ ಸುಮಾರು 36 ವರ್ಷಗಳ ಕಾಲ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎಲ್ಲ ರೀತಿಯಾದಂತಹ ಮಾನಸಿಕ ಹಿಂಸೆಯನ್ನು ಕೊಟ್ಟು 52 ಮತ್ತು 52 54ರ ಎರಡು ಸರಿ ಅವರು ಪಾರ್ಲಿಮೆಂಟ್ಗೆ ಬರದೇ ಇರೋ ಥರ ನೋಡಿಕೊಂಡು ಅವರ ಸತ್ತ ನಂತರವೂ ಕೂಡ ಯಾವುದೇ ಫೆಸಿಲಿಟಿ ಕೊಡದೇ ಇರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಜೈ ಭೀಮ್ ಅಂತ ಹೇಳಲಿಕ್ಕೆ ಅವಕಾಶ ಅವ್ರಿಗೆ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ ಅಂತ ಹೇಳ್ತೀನಿ. ಹಾಗೆ ಜೈ ಸಂವಿಧಾನ ಅಂತ ಹೇಳ್ತಾರೆ. ಎಲ್ಲಿ ಜೈ ಸಂವಿಧಾನ? ನಾನು ಆಗಲೇ ಹೇಳಿದೆ, 75 ಸಾರಿ ಅವರು ಏನು ತಿದ್ದುಪಡಿ ಮಾಡಿದ್ದಾರೆ, ಅವರ ಒಂದು ಗಾಂಧಿ ಕುಟುಂಬವನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಮಾತ್ರ ಮಾಡಿದ್ದಾರೆ ಹೊರತು ಈ ದೇಶಕ್ಕೋಸ್ಕರ ಏನು ಮಾಡಿಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ನವರಿಗೆ ಯಾವುದೇ ಒಂದು ನೈತಿಕ ಹಕ್ಕಿಲ್ಲ ಅಂತ ಹೇಳಿ.